ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾನು ತಂದಿರೋ ಟಾಪಿಕ್ ಏನಪ್ಪಾ ಅಂತಂದ್ರೆ, ಈ ಸಮ್ಟೈಮ್ಸ್ ಲೈಫಲ್ಲಿ Universe ಇಂದ ಒಂದು sign ಸಿಗುತ್ತೆ ಅಂತ ಹೇಳ್ತಾರಲ್ಲ, ಈ law of attraction ಜರ್ನಿಯಲ್ಲಿ ಯಾರ್ಯಾರು ಮಾಡ್ತಾ ಇದ್ರು, ಸೊ ಗೈಡೆನ್ಸ್ ತರ ಅಥವಾ ಮೋಟಿವೇಶನಲ್ ಫೋರ್ಸ್ ತರ ಅಥವಾ ಲೈಕ್ ಮುಂದೆ ಏನ್ ಮಾಡ್ಬೇಕು ಅಂತೇಳಿ ಈ ಬ್ರಿಡ್ಜಸ್ ಆಫ್ ಇನ್ಸಿಡೆಂಟ್ಸ್ ಹಿಂಗ್ ಕನೆಕ್ಟ್ ಮಾಡ್ಬೇಕು ಡಾಟ್ಸ್ನ ಅಂತ ಹೇಳಿ Universe ಇಂದ ಲೈಕ್ ಸಿಗ್ನಲ್ ಸಿಗ್ತಾ ಇದೆ, sign ಸಿಗ್ತಾ ಇದೆ ಅಥವಾ Universe ನಮ್ಮ ಜೊತೆ ಮಾತಾಡ್ತಾ ಇದೆ ಅಂತ ಹೇಳಿ ಎಷ್ಟೊಂದು ನಾವು ಈ ಒಂದು ಕಮ್ಯುನಿಟಿಲಿ ಕೇಳಿರ್ತೀವಿ ಈ ಒಂದು ಜರ್ನಿಯಲ್ಲಿ ನೀವು ಇದ್ದಾಗ. ಸೊ ಏನಿದು Universe sign ಕೊಡೋದು ಅಂತಂದ್ರೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಮಾತಾಡಕ್ ಹೋಗ್ತೀನಿ. ಮತ್ತು ಒಂದು ಘಟನೆ ನಡೆದಿತ್ತು ನನ್ನ ಲೈಫಲ್ಲಿ ಎಲ್ಲ ಈ ಸ್ಪ್ರಿಂಗ್ ಅಲ್ಲಿ, ಈ ವರ್ಷದ ಸ್ಪ್ರಿಂಗ್ ಅಲ್ಲಿ. ಸೊ ಆ ಘಟನೆನ ಹೇಳೋದ್ರ ಮೂಲಕ, ಅದನ್ನ ಅನಾಲಿಸಿಸ್ ಮಾಡೋದರ ಮೂಲಕ ಹೇಗೆ ಇದನ್ನ ನಾವು ಇಂಟರ್ಪ್ರಿಟ್ ಮಾಡಬಹುದು, ಅಂದ್ರೆ ನನ್ನ ಒಂದು ಲೈಫಲ್ಲಿ ಯಾಕೆ ಎಕ್ಸಾಂಪಲ್ ಕೊಡ್ತೀನಿ ಅಂತ, ಹಿಂಗೆ ನಿಮ್ಮಲ್ಲಿ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನಡೆದಿದ್ರೆ ಸೊ ಈ ತರ ನೀವು ಅದನ್ನ ಅನಲೈಸ್ ಮಾಡ್ಬೋದು ಅಂತ ಹೇಳಿ ಒಂದು ಕಂಪ್ಯಾರಿಸನ್ಗಷ್ಟೇ ನಾನು ಈ ತರ ಮಾಡ್ತಾ ಇದ್ದೀನಿ. ಸೊ ಇಂಟ್ರೊಡಕ್ಷನ್ ಅಲ್ಲಿ 2024 ಅಂದ್ರೆ ಈ ವರ್ಷ ಈ ವಿಡಿಯೋ ಮಾಡ್ತೀನಲ್ಲ, ಸ್ಪ್ರಿಂಗ್ ಸ್ಟಾರ್ಟ್ ಆಗಿತ್ತು. ಈ ಒಂದು ಘಟನೆ ನಡೆಯುವಾಗ ಸ್ಪ್ರಿಂಗ್ ಸ್ಟಾರ್ಟ್ ಆಗಿತ್ತು ಅವಾಗ ಲೈಕ್ ಮಾರ್ಚ್ ತಿಂಗಳಲ್ಲಿ. ಅವತ್ತಿನ ದಿನ ಕ್ಯಾಶುವಲ್ ಫ್ರೈಡೆ ಆಗಿತ್ತು, ನಾರ್ಮಲ್ ಒಂದು ಶುಕ್ರವಾರ. ಅವತ್ತು ಮಧ್ಯಾಹ್ನ ನಾನು ನನ್ನ ವರ್ಕ್ ಪ್ಲೇಸ್ ಅಲ್ಲಿ ಇದ್ದೆ. ನಾನು ಇಲ್ಲಿ ಜರ್ಮನಿಲಿ ಇದ್ದೀನಲ್ಲ, ಸೊ ನಾನು ಎಲೆಕ್ಟ್ರೋಮ್ಯಾಗ್ನೆಟಿಕ್ಸ್ ಅನ್ನ ಸ್ಟಡಿ ಮಾಡಿರೋದಕ್ಕೆ ಸೊ ರೇಡಿಯೋ ಫ್ರೀಕ್ವೆನ್ಸಿ ಮತ್ತೆ ಜನರಲ್ ಆಗಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗ ಅಂತ ಏನ್ ಕರಿತೀವಿ for the industrial application. For example, ನೀವು ಮೊಬೈಲ್ ಯೂಸ್ ಮಾಡ್ತೀರಿ, ಅದರಲ್ಲಿ ರೇಡಿಯೋ ತರಂಗಗಳು ಯೂಸ್ ಮಾಡ್ತಾರೆ, ಮೈಕ್ರೋವೇವ್ ತನಕ ರೇಂಜ್ ಅಲ್ಲಿ ಯೂಸ್ ಮಾಡ್ತಾರೆ. ಸೊ ಹಾಗೆ ಆಂಟೆನಾಸ್ ಇರುತ್ತೆ ವಿಮಾನದಲ್ಲಿ, ರೇಡಾರ್ಸ್ ಈ ತರ ಎಲ್ಲ ಇರ್ತಾವಲ್ಲ. ಸೊ ಆ ಒಂದು ಫೀಲ್ಡ್ ಅನ್ನು ಅಧ್ಯಯನ ಮಾಡುವಾಗ ತುಂಬಾ ಇಮ್ಯಾಜಿನೇಷನ್ ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಈಗ ನಾರ್ಮಲ್ ಅಂದ್ರೆ ನಾವು ಕಣ್ಣಾರೆ ಕಣ್ ನೋಡ್ಬಿಟ್ಟು ಮಾಡ್ಬೋದು. ಇದೆಲ್ಲ ತರಂಗಗಳಾಗಿರೋದಕ್ಕೆ ಯಾಕೆ ಹಿಂಗ್ ಬಿಹೇವ್ ಆಗುತ್ತೆ ಸರ್ಕ್ಯೂಟ್, ಯಾಕೆ ಇಲ್ಲಿ ಹೋಗುತ್ತೆ ಕರೆಂಟ್ ಅಂತೇಳಿ ತುಂಬಾ ಇಮ್ಯಾಜಿನೇಷನ್ ಬೇಕು. ಅಂದ್ರೆ ಈ ಒಂದು ಟೆಕ್ನಾಲಜಿ ಅಡ್ವಾನ್ಸ್ಮೆಂಟ್ಸ್ ಇರೋ ಒಂದು ಕಾಲದಲ್ಲಿ. ಸೊ ಆ ತರ ಒಂದು ಇರುವಾಗ ನಾನು ಅವತ್ತಿನ ದಿನ ಶುಕ್ರವಾರ ದಿನ ಒಂದು ಅವತ್ತಿನ ದಿನ ಯಾರು ತುಂಬಾ ಜನ ಇರ್ಲಿಲ್ಲ. ನಾನು ತುಂಬಾ ಲ್ಯಾಬ್ ಅಲ್ಲಿ ವರ್ಕ್ ಮಾಡ್ತಿರ್ತೀನಿ ನನ್ನ ವರ್ಕ್ ಪ್ಲೇಸ್ ಅಲ್ಲಿ. ಲ್ಯಾಬ್ ಅಲ್ಲಿ ಆ ಲೇಸರ್ ಮಷಿನ್ಸ್ಗಳು, ಬಿಗ್ ಬಿಗ್ ಲೇಸರ್ ಮಷಿನ್ಸ್ಗಳು ಅವೆಲ್ಲ ಇರುತ್ತೆ. ಸಖತ್ತಾಗಿರೋ ಅಡ್ವಾನ್ಸ್ಮೆಂಟ್ಸ್ಗಳಿದಾವೆ ಇಲ್ಲಿ ಜರ್ಮನಿಲಿ. ಸೊ ಆ ತರ ಮಾಡುವಾಗ ನಾನು ಒಂದು ವಿಶೇಷವಾದ ಎಕ್ಸ್ಪೆರಿಮೆಂಟ್ ಅನ್ನ ಮಾಡ್ತಿದ್ದೆ. ಇದನ್ನ ನಾನು ತುಂಬಾ ಟೆಕ್ನಿಕಲ್ ಆಗಿ ಹೇಳಕ್ ಹೋಗಲ್ಲ, ಯಾಕಂದ್ರೆ ನನ್ನ ವಿಡಿಯೋದ ಏಮ್ ಏನು ಅಂತಂದ್ರೆ ನಾರ್ಮಲ್ ಆಗಿ ಎಲ್ಲರಿಗೂ ಅರ್ಥ ಆಗ್ಬೇಕು. ನಾನು ಈಗ ಕಂಪ್ಲೀಟ್ ಆಗಿ ಟೆಕ್ನಿಕಲ್ ಆಗಿ ಹೇಳಕ್ ಹೋದ್ರೆ ಅದು ಅರ್ಥ ಆಗಲ್ಲ. ಸೊ ಅದಕ್ಕಾಗಿ ನಾನು ತುಂಬಾ ಸರಳ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತಾ ಹೋಗ್ತೀನಿ ಏನಾಗಿತ್ತು ಅಂತ. ಸೊ ಇದ್ರ ಮೇಲೆ ಗೊತ್ತಾಗುತ್ತೆ ಹೆಂಗೆ Universe ಲೈಕ್ ನಮ್ ಜೊತೆ ಕಮ್ಯುನಿಕೇಟ್ ಮಾಡಬಹುದು ಅಂತ ಹೇಳಿ ಅಂತ ನಾವು ಕಂಪೇರ್ ಮಾಡ್ಬೋದು. ಸೊ ಈ ತರ ನಾನು ಆ ರೇಡಿಯೋ ಫ್ರೀಕ್ವೆನ್ಸಿ ಒಂದು ಎಕ್ಸ್ಪೆರಿಮೆಂಟ್ ಅನ್ನ ಮಾಡುವಾಗ, ಯಾವುದೋ ಒಂದು ಅಪ್ಲಿಕೇಶನ್ಸ್ಗೆ ನಾನು ಒಂದು ವರ್ಕ್ ಮಾಡುವಾಗ ಏನನ್ನ ನೀವು ಇಮ್ಯಾಜಿನ್ ಮಾಡ್ಬೋದು, ಒಂದು ವಸ್ತು ಆಯ್ತಾ, ಒಂದು ವಸ್ತು ಅಂದ್ರೆ ಟ್ರಾನ್ಸ್ಮಿಷನ್ ಲೈನ್ ಅಂತ. ಮತ್ತೆ ನಾನು ಹೇಳಿದ ಈ ತರ ಟೆಕ್ನಿಕಲ್ ಪದಗಳು ಹೇಳಕ್ ಹೋದ್ರೆ ತುಂಬಾ ಜನಕ್ಕೆ ಅರ್ಥ ಆಗಲ್ಲ. ಸೊ ಒಂದು ಏನೋ ವಸ್ತು ಇದೆ, ಅದರಲ್ಲಿ ಸಿಗ್ನಲ್ ಹರಿಬೇಕು ಆಯ್ತಾ, ಸಿಗ್ನಲ್ ಹೋಗುತ್ತೆ ಆ ಒಂದು ವಸ್ತುವಲ್ಲಿ. ನಾನು ಆ ಸಿಗ್ನಲ್ ಎಷ್ಟು ಹೋಗ್ತಿದೆ, ಅದರದ್ದು ಕರೆಂಟ್ ಎಷ್ಟು, ಅದ್ರ ವೋಲ್ಟೇಜ್ ಎಷ್ಟು, ಹಿಂಗೆಲ್ಲ ಮೆಷರ್ ಮಾಡಬೇಕು. ಇದು ಈ ಪದಗಳನ್ನ ಕೇಳಿರ್ತೀವಲ್ಲ, ಈ ಕರೆಂಟ್ ಬಂತು, ವೋಲ್ಟೇಜ್ ಎಷ್ಟಿದೆ ಮನೆಯಲ್ಲಿ, ಸೊ ಈ ತರ ಇದನ್ನ ನಾನು ಮೆಷರ್ ಮಾಡ್ಬೇಕಾಗಿತ್ತು ಅವತ್ತು. ಒಬ್ಬನೇ ಲ್ಯಾಬಲ್ಲಿ ಇದ್ದೆ, ತುಂಬಾ ಜನ ಬೆಳಿಗ್ಗೆನೆ ಹೋಗ್ಬಿಟ್ಟಿದೆ, ಶುಕ್ರವಾರ ಬಂದ್ರೆ ಬೇಗ ಹೋಗ್ಬಿಡ್ತಾರೆ ಮನೆಗೆ. ಸೊ ನಾನು ಈ ತರ ವರ್ಕ್ ಮಾಡುವಾಗ ಲೈಕ್ ತುಂಬಾ ಪ್ಲೆಸೆಂಟ್ ಆಗಿರೋ ವೆದರ್ ಇತ್ತು ಹೊರಗಡೆ, ಸನ್ನಿ ವೆದರ್ ಇತ್ತು, ತುಂಬಾ ರೇರು. ಸೊ ಆ ತರ ಇತ್ತು. ಹಂಗೆ ಮಾಡುವಾಗ ಪಕ್ಕಕ್ಕೊಂದು ಇನ್ಸ್ಟ್ರೂಮೆಂಟ್ ಇರುತ್ತೆ ನನ್ನ ಹತ್ರ ಆಯ್ತಾ. ಸೊ ನಾ ಹೇಳಿದ್ನಲ್ಲ, ಆ ವಸ್ತುವಿನಲ್ಲಿ ಆ ಒಂದು ಸಿಗ್ನಲ್ ಎಷ್ಟು ವೋಲ್ಟೇಜ್ ಇದೆ, ಎಷ್ಟು ಇದೆ ಅಂತ. ಆಕ್ಚುಲಿ ವೋಲ್ಟೇಜ್ ಅಂತಂದ್ರೆ ಏನು, ಎನರ್ಜಿ ಆ ತರಂಗದಲ್ಲಿ ಎಷ್ಟು ಹೋಗುತ್ತೆ ಅಂತ ನನ್ನ ಕೆಲಸ ಏನು ಮೆಷರ್ ಮಾಡ್ಬೇಕಾಗಿತ್ತು. ಈ ತರ ಇದ್ರೆ ಎಷ್ಟು ಮೆಷರ್ ಆಗುತ್ತೆ, ಈ ತರ ಇದ್ರೆ ಎಷ್ಟು ಮೆಷರ್ ಆಗುತ್ತೆ ಅಂತ. ಸೊ ಆ ಥರ ನಾನು ವರ್ಕ್ ಮಾಡ್ತಾ ಇರುವಾಗ ಈ ಪಕ್ಕದಲ್ಲಿ ಒಂದು ಸ್ಕ್ರೀನ್ ಅಲ್ಲಿ ಒಂದು ವಸ್ತು ಇದೆ ಅಂತ ಹೇಳಿದ್ನಲ್ಲ, ಅದು ಮೆಷರಿಂಗ್ ಡಿವೈಸ್ ಆಯ್ತಾ. ಆ ಸ್ಕ್ರೀನ್ ಅಲ್ಲಿ ನಾನು ನೋಡ್ತಿರ್ತೀನಿ ಎಷ್ಟು ಅದರಲ್ಲಿ ಇಂಪಿಡೆನ್ಸ್ ಬರ್ತದೆ, ಎಷ್ಟು ವೋಲ್ಟೇಜ್ ಬರ್ತದೆ, ಅದು ಆ ಸ್ಕ್ರೀನ್ ಅಲ್ಲಿ ತೋರಿಸ್ತಿರುತ್ತೆ. ಅದು ಮತ್ತೆ ತುಂಬಾ ಟೆಕ್ನಿಕಲ್ ಹೇಳಕ್ ಹೋಗಲ್ಲ. ಆ ಸ್ಕ್ರೀನ್ ಅಲ್ಲಿ ನೋಡುವಾಗ ಒಂದು ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಎಷ್ಟು ಬರಬೇಕು ಅಂತ ನನಗೆ ಗೊತ್ತಿತ್ತು, ಈ ವ್ಯಾಲ್ಯೂ ಆ ಸ್ಕ್ರೀನ್ ಅಲ್ಲಿ ಬರಬೇಕು ಅಂತ. ನಾನು ಹೇಳಿದ್ನಲ್ಲ, ಆ ಸಿಗ್ನಲ್ ಅಲ್ಲಿ ಇಷ್ಟು ವ್ಯಾಲ್ಯೂ ಆ ಸಿಗ್ನಲ್ ಅಲ್ಲಿ ಬರಬೇಕು. ಯಾಕಂತಂದ್ರೆ ಭೌತಶಾಸ್ತ್ರದ ನಿಯಮಗಳು ಎಂದಿಗೂ ಬದಲಾಗುವುದಿಲ್ಲ. ತರಂಗ ಇಷ್ಟು ಬೆಳಕಿನ ವೇಗದಲ್ಲಿ ಹೋಗುತ್ತೆ, ಅಲ್ಲ ಸ್ಪೀಡ್ ಆಫ್ ಲೈಟ್ ಅಲ್ಲಿ ಹೋಗುತ್ತೆ. ಸೊ ಅದು ಎಷ್ಟು ಹೋಗುವಾಗ ಅದು ಇಷ್ಟು ಲೆಂತ್ ಅನ್ನು ಎಷ್ಟು ಸ್ಪೀಡ್ ಅಲ್ಲಿ ಹೋಗುತ್ತೆ ಅಥವಾ ಎಷ್ಟು ಟೈಮಲ್ಲಿ ಹೋಗುತ್ತೆ ಅಂತ ಕರೆಕ್ಟ್ ಆಗಿ ಫಾರ್ಮುಲಾ ಹಾಕಿ ಕಂಡು ಹಿಡಿದ್ಬಿಡ್ಬೋದು. ಸೊ ಬದಲಾಗಲ್ಲ, ಫಿಸಿಕ್ಸ್ ಲಾಸ್ ಆಫ್ ಫಿಸಿಕ್ಸ್ ಬದಲಾಗಲ್ಲ. ಆ ತರ ಆಗುವಾಗ ನಂಗೆ ತಪ್ಪಾಗಿ ತೋರಿಸ್ತಾ ಇತ್ತು ಸ್ಕ್ರೀನ್ ಅಲ್ಲಿ. ಯಾಕೆ ಹೀಗಾಗ್ತಾ ಇದೆ ಅಂತ ಹೇಳಿ ಅನಲೈಸ್ ಮಾಡಬೇಕಾಗಿತ್ತು ನಾನು. ಯಾಕಂತಂದ್ರೆ ಮುಂಚೆನೆ ನಾವು ಸಿಮ್ಯುಲೇಷನ್ ಅಂತ ಮಾಡಿರ್ತೀವಿ, ಅಂತಂದ್ರೆ ಈ ತರ ಹಿಂಗಿದ್ರೆ ಹಿಂಗೆ ರಿಸಲ್ಟ್ ಬರಬೇಕು ಅಂತ. ಬಟ್ ನಾನು ಅದನ್ನ ರಿಯಲ್ ಟೈಮಲ್ಲಿ 3D ರಿಯಾಲಿಟಿಯಲ್ಲಿ ಹೋಗಿ ಮಾಡುವಾಗ ಬರ್ತಾ ಇಲ್ಲ ರಿಸಲ್ಟ್, ಏನೋ ತಪ್ಪಾಗಿದೆ, ಏನೋ ತಪ್ಪಾಗಿದೆ ಅಂತ, ಎಲ್ಲೋ ಏನೋ ಮಿಸ್ಟೇಕ್ ಆಗಿದೆ ಅಂತ ತುಂಬಾ ಅನಲೈಸ್ ಮಾಡಿದಾಗ ಒಂದು ಗೊತ್ತಾಯ್ತು. ಏನು ಗೊತ್ತಾಯ್ತು ಅಂತಂದ್ರೆ, ತರಂಗ ಒಂದು ಕಡೆಯಿಂದ ಹೋಗ್ತಾ ಇದೆ, ಅದು ಏನು ಡಿವೈಸ್ ಅಂತ ಇದೆ, ಒಂದು ಟ್ರಾನ್ಸ್ಮಿಷನ್ ಆಯ್ತು, ಒಂದು ಕಡೆಯಿಂದ ಹೋಗ್ತಿದೆ, ಇನ್ನೊಂದು ಕಡೆಯಿಂದ ವಾಪಸ್ ಹೋಗ್ಬೇಕದು, ಹಿಂಗೆ ಹಿಂಗೆ ದಾರಿ ಹಿಂಗೆ ಹೋಗಿ ಹಿಂಗೆ ವಾಪಸ್ ಹೋಗ್ಬೇಕದು. ವಾಪಸ್ ಹೋಗೋ ಬದಲು ಮತ್ತೆ ತಿರುಗಿ ಎಲ್ಲಿಂದ ಹೋಗಿದೆಯೋ ಅಲ್ಲಿಗೆ ಮತ್ತೆ ವಾಪಸ್ ಬಂದು ಬಡಿತಾ ಇದೆ. ಅಂದ್ರೆ ರಿಫ್ಲೆಕ್ಷನ್. ನೀನು ಇಲ್ಲಿಂದ ಸೀದಾ ಸ್ಕೂಲಿಗೆ ಹೋಗುವಂತ ಒಂದು ಹುಡುಗ ಹೇಳಿದ್ರೆ ಅವನು ನಂಗೆ ಹೋಗಿ ಸ್ಕೂಲ್ ಇಷ್ಟ ಇಲ್ಲ ಅಂತ ಮತ್ತೆ ವಾಪಸ್ ಮನೆಗೆ ಬಂದಂಗದು. ಎರಡು ಪದಗಳನ್ನು ಇಲ್ಲಿ ಪರಿಚಯ ಮಾಡಿಸ್ತೀನಿ ನಾನು. ಇದು ತುಂಬಾ ಜನರಿಗೆ ಕೇಳಿರ್ಲಿಕ್ಕಿಲ್ಲ, ಅಥವಾ ನೀವು ಸ್ವಲ್ಪ ಇಂಜಿನಿಯರಿಂಗ್ ಅಥವಾ ಟೆಕ್ನಿಕಲ್ ಬ್ಯಾಕ್ಗ್ರೌಂಡ್ ಇದ್ರೆ ನಿಮಗೆ ಅರ್ಥ ಆಗುತ್ತೆ. ಓಪನ್ ಸರ್ಕ್ಯೂಟ್ ಮತ್ತೆ ಶಾರ್ಟ್ ಸರ್ಕ್ಯೂಟ್ ಅಂತ. ಏನಪ್ಪಾ ಇದು ಪದಗಳು ಓಪನ್ ಸರ್ಕ್ಯೂಟ್ ಮತ್ತೆ ಶಾರ್ಟ್ ಸರ್ಕ್ಯೂಟ್ ಅಂತಾನೆ ಅಂತಂದ್ರೆ, ನೀವು ಟಿವಿಯಲ್ಲಿ ಅಥವಾ ನ್ಯೂಸ್ ಅಲ್ಲಿ ನೋಡಿರ್ಬೋದು, ಯಾವ್ದೋ ಊರಲ್ಲಿ ಏನೋ ಒಂದು ಕರೆಂಟ್ ಕಂಬ ಶಾರ್ಟ್ ಸರ್ಕ್ಯೂಟ್ ಆಗಿ ಯಾವ್ದೋ ಒಂದು ಅಜ್ಜಿ ಸತ್ತೋಗ್ಬಿಡ್ತು ಯಾವ್ದೋ ಒಂದು ಊರಲ್ಲಿ. ಸೊ ಈ ತರ ಎಲ್ಲ ಒಂದು ಇರ್ತಾವಲ್ಲ, ನ್ಯೂಸ್ ಬರ್ತಿರ್ತಾವಲ್ಲ, ಅದು ಏನು ಅಂತಂದ್ರೆ, ಈ ಯಾವಾಗಾದ್ರೂ ಕರೆಂಟ್ ಲೈಕ್ ಇರುವಾಗ ವಯರಲ್ಲಿ ಆ ಕರೆಂಟ್ಗೆ ಮತ್ತೆ ನಾವು ಇನ್ನೊಂದು ಹರಿಯಕ್ಕೆ ಮತ್ತೆ ಅದೇ ಪಾತನ್ನ ಕೊಟ್ರೆ ಅದು ಅದೇ ಪಾತಲ್ಲಿ ಮತ್ತೆ ಎಲ್ಲಿಂದ ಸ್ಟಾರ್ಟ್ ಆಗಿತ್ತೋ ಅಲ್ಲಿಗೆ ವಾಪಸ್ ಬರುತ್ತೆ. ಇದಕ್ಕೆ ನಾವು ಶಾರ್ಟ್ ಸರ್ಕ್ಯೂಟ್ ಅಂತ ಕರಿತೀವಿ. ಶಾರ್ಟ್ ಅಂತಂದ್ರೆ ಕಂಡಕ್ಷನ್ ಪಾರ್ಟ್ ಎರಡು ಟಚ್ ಆಗಿರೋದು, ಎರಡು ಟಚ್ ಆಗ್ಬಿಟ್ರೆ ಮತ್ತೆ ಕರೆಂಟ್ ಅಲ್ಲೇ ವಾಪಸ್ ಬಂದ್ಬಿಡುತ್ತೆ, ಎಲ್ಲಿಂದ ಹೋಗಿದ್ವಿ ಅಲ್ಲಿ ವಾಪಸ್ ಬಂದ್ಬಿಡುತ್ತೆ, ಲೂಪ್ ತರ. ಸೊ ಇದಕ್ಕೆ ನಾವು ಶಾರ್ಟ್ ಸರ್ಕ್ಯೂಟ್ ಅಂತ ಕರಿತೀವಿ. ಇವಾಗ ಅವಾಗ ಏನಾಗುತ್ತೆ, ತರಂಗ ಒಂದು ಕಡೆಯಿಂದ ಹೋಗಿದ್ದು ಈ ಕಡೆ ಶಾರ್ಟ್ ಸರ್ಕ್ಯೂಟ್ ಆಯ್ತಂದ್ರೆ ಮತ್ತೆ ಬಡದು ವಾಪಸ್ ಹಿಂಗ್ ಬರುತ್ತೆ. ಆಯ್ತಾ, ಇದಕ್ಕೆ ನಾವು ರಿಫ್ಲೆಕ್ಷನ್ ಅಂತ ಕರಿತೀವಿ. ಆಮೇಲೆ ಓಪನ್ ಸರ್ಕ್ಯೂಟ್ ಅಂದ್ರೆ ಅಲ್ಲಿ ಏನೂ ಇರಲ್ಲ. ಶಾರ್ಟ್ ಸರ್ಕ್ಯೂಟ್ ಅಂತಂದ್ರೆ ಒಂದು ಪಾತ್ ಇರುತ್ತೆ, ಪಾತಿಗೆ ಬಡದು ವಾಪಸ್ ಬರಕ್ಕೆ ಏನೋ ಇರುತ್ತೆ, ಗೋಡೆ ಅಂತ ಅನ್ಕೋಸ ಅಷ್ಟೇ, ಗೋಡೆ ಇರುತ್ತೆ, ಗೋಡೆಗೆ ಬಡದು ವಾಪಸ್ ಬಂದ್ರೆ ಶಾರ್ಟ್ ಸರ್ಕ್ಯೂಟ್. ಗೋಡೆ ಇಲ್ಲ ಓಪನ್ ಸ್ಪೇಸ್ ಅಂದ್ರೆ ಹಂಗೆ ಸುಮ್ಮನೆ ಹೋಗ್ಬಿಡುತ್ತೆ, ಬಟ್ ಹಂಗೆ ಹೋಗಲ್ಲ ಇಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ಸ್ ಇಲ್ಲ, ಅದು ಕೂಡ ವಾಪಸ್ ಬರುತ್ತೆ. ಸೊ ಇಲ್ಲಿ ಏನಾಗಿತ್ತು, ನನ್ನ ಕೇಸಲ್ಲಿ ಏನಾಗಿತ್ತು, ಯಾಕೆ ತಪ್ಪು ತೋರಿಸ್ತಾ ಇತ್ತಲ್ಲ ನನ್ನ ಒಂದು ಆ ಒಂದು ಸ್ಕ್ರೀನ್ ಯಾಕೆ ತಪ್ಪು ವ್ಯಾಲ್ಯೂ ತೋರಿಸ್ತಾ ಇತ್ತು ಅಂದ್ರೆ, ನಾನು ಒಂದು ಕಡೆ ಹಾಕಿದಂತಹ ತರಂಗ ಅದು ಆ ಒಂದು ಟ್ರಾನ್ಸ್ಮಿಷನ್ ಲೈನಲ್ಲಿ ಹೋಗಿ ಇನ್ನೊಂದು ಕಡೆ ರೀಚ್ ಆಗಿ ಹಂಗೆ ವಾಪಸ್ ಹೋಗೋ ಬದಲು ಅಲ್ಲಿ ಒಂದು ಓಪನ್ ಸರ್ಕ್ಯೂಟ್ ಆಗಿತ್ತು, ಅಲ್ಲೊಂದು ಶಾರ್ಟ್ ಸರ್ಕ್ಯೂಟ್ ಆಗಿತ್ತು. ಅಲ್ಲಿಂದ ಮತ್ತೆ ವಾಪಸ್ ಬಂದು ನಾ ಎಲ್ಲಿಂದ ಕಳಿಸಿದ್ನಲ್ಲ ಆ ತರಂಗನ ಅದಕ್ಕೆ ಬಂದು ಬಡಿತಾ ಇತ್ತು. ಸೊ ಈ ಒಂದು ಮೆಷರ್ ಮಾಡುವಂತ ಡಿವೈಸ್ ಇತ್ತಲ್ಲ, ಒಂದು ಸ್ಕ್ರೀನಲ್ಲಿ ತೋರಿಸುವಂತ ಡಿವೈಸ್ ಇತ್ತಲ್ಲ, ಇದು ನಾನು ಕಳಿಸಿದ ಸಿಗ್ನಲ್ ಅನ್ನ ಮೆಷರ್ ಮಾಡೋ ಬದಲು ಆ ವಾಪಸ್ ಬಂದಿತ್ತಲ್ಲ ರಿಫ್ಲೆಕ್ಷನ್, ಅದು ರಿಯಲ್ ಆಗಿ ಅಲ್ಲಿ ಇದೆ ಅಂತ ಹೇಳಿ ರಿಫ್ಲೆಕ್ಷನ್ ಅನ್ನೇ ರಿಯಲ್ ಅಂತ ತಿಳ್ಕೊಂಡಿತ್ತದು ಆ ಡಿವೈಸ್. ಪಾಪ ಅದಕ್ಕೇನ್ ಗೊತ್ತಾಗುತ್ತೆ ಹಿಂಗೆಲ್ಲ ಆಗಿ ಬಂದಿರೋದು, ಅದ್ರ ಕೆಲಸ ಏನು ಜಸ್ಟ್ ಮೆಷರ್ ಮಾಡೋದಷ್ಟೇ. ಸೊ ಇಷ್ಟು ನಡೆದಿತ್ತು, ಅದಕ್ಕೋಸ್ಕರ ನನಗೆ ತಪ್ಪು ಬರ್ತಿತ್ತು. ಆಮೇಲೆ ಇದನ್ನ ನಾನು ಶಾರ್ಟ್ ಸರ್ಕ್ಯೂಟ್ನ ಸರಿ ಮಾಡಿದಾಗ ಕರೆಕ್ಟ್ ಆಗಿ ತರಂಗ ಒಂದ್ ಕಡೆಯಿಂದ ಹೋಗಿ ಇನ್ನೊಂದ್ ಕಡೆ ಪಾಸ್ ಆಗಿ ಹೋಯ್ತು. ಆಮೇಲೆ ಈ ಡಿವೈಸ್ಗೆ ಗೊತ್ತಾಯ್ತು, ಓಕೆ ಇವಾಗ ಕರೆಕ್ಟ್ ಆಗಿದೆ ಸಿಸ್ಟಮ್ ಅಂತ. ಇದನ್ನ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಇವಾಗ ನಾನು ಅನಾಲಿಸಿಸ್ ಪಾರ್ಟಿಗೆ ಬರ್ತೀನಿ. ಯಾಕೆ ಈ ಒಂದು ಟೆಕ್ನಿಕಲ್ ಅನ್ನ ಇನ್ನೂ ಎಕ್ಸ್ಪ್ಲೇನ್ ಮಾಡ್ತಿದ್ಯಾ, ಇದಕ್ಕೂ ಮತ್ತೆ ಇಮ್ಯಾಜಿನೇಷನ್ಗೆ ಏನ್ ಸಂಬಂಧ, ಏನೇನೋ ಹೇಳ್ತಿದ್ಯಲ್ಲ ಅಂತೇಳಿ ನಿಮ್ಗೆ ಅನಿಸ್ತಾ ಇರ್ಬೋದು. ಇಲ್ಲಿ ನಾ ಏನಂತಂದೆ, ನಾನು ಕಳಿಸಿದ ತರಂಗ ಒಂದು ಕಡೆಯಿಂದ ಹೋಗಿ ಇನ್ನೊಂದು ಕಡೆ ಹಂಗೆ ವಾಪಸ್ ಹೋಗ್ಬೇಕಾಗಿತ್ತು ಆ ಟ್ರಾನ್ಸ್ಮಿಷನ್ ಲೈನ್ ಮೂಲಕ. ಬಟ್ ಅದು ಹಂಗೆ ಮಾಡ್ಲಿಲ್ಲ. ಶಾರ್ಟ್ ಸರ್ಕ್ಯೂಟ್ ಆಗಿದ್ದಕ್ಕೆ ತರಂಗ ಹಿಂಗೆ ಹೋಗಿ ಅಲ್ಲಿಗೆ ಬಡದು ಮತ್ತೆ ಬಂದು ಯಾವ ಜಾಗದಿಂದ ಕಳಿಸಿದ್ನಲ್ಲ ಅಲ್ಲಿಗೆ ಬಂದು ನಾನು ಅಲ್ಲಿ ಇದೀನಿ ಅಂತ ಹೇಳಿ ಇಲ್ಯೂಷನ್, ರಿಫ್ಲೆಕ್ಷನ್ ಮಾಡಿದಂತ ಇಲ್ಯೂಷನ್ ಅಥವಾ ರಿಫ್ಲೆಕ್ಷನ್ ಮಾಡಿದಂತ ಅದರ್ ರಿಯಾಲಿಟಿ, ಇನ್ನೊಂದು ರಿಯಾಲಿಟಿನ ಕ್ರಿಯೇಟ್ ಮಾಡಿತ್ತು ಈ ಮೆಷರಿಂಗ್ ಡಿವೈಸು. ಈ ಒಂದು ರಿಫ್ಲೆಕ್ಷನ್ ಆ ವಾಪಸ್ ಬಂತಲ್ಲ ತರಂಗ, ಆ ರಿಫ್ಲೆಕ್ಷನ್ ಅನ್ನೇ ರಿಯಾಲಿಟಿ ಅನ್ಕೊಂಡು ಅದು ಇದೆ ಇಲ್ಲಿ, ಅದು ಇದೆ ಇಲ್ಲಿ ಅಂತ ನನಗೆ ತೋರಿಸ್ತಾ ಇತ್ತು ಸ್ಕ್ರೀನಲ್ಲಿ, ನೋಡು ಇದೆ ರಿಸಲ್ಟ್ ಅಲ್ಲಿದೆ, ಆಕ್ಚುಲಿ ಬಂದಿದೆ, ವಾಪಸ್ ಬಂದಿರೋದೇ ನಿಜ ಅಂತ ಹೇಳಿ.
ಸೊ ಒಂದು ಸ್ವಲ್ಪ ಇವಿಷ್ಟನ್ನು ಸ್ವಲ್ಪ ಸೈಡಿಗಿಡೋಣ, ನನ್ನ ಲ್ಯಾಬಲ್ಲಿ ಮಾಡ್ತಕ್ಕಂಥ ಎಲ್ಲ ಈ ಕೆಲಸಗಳನ್ನು. ಈ law of attraction ಮಾಡುವಾಗ ಇಮ್ಯಾಜಿನೇಷನ್ ಅಂತ ಅಂದ ತಕ್ಷಣ ತುಂಬಾ ಜನರಿಗೆ ನಮ್ಮಲ್ಲಿ ಏನ್ ಬಂದ್ಬಿಡುತ್ತೆ ಮನಸ್ಸಲ್ಲಿ, ಕಣ್ಣು ಮುಚ್ಕೊಂಡ್ಬಿಟ್ಟು ನಾವು ಸಬ್ಕಾನ್ಷಿಯಸ್ಲಿ ಏನೋ ಒಂದು ಚಿತ್ರಗಳನ್ನ ಬರೆಸ್ಬೇಕು, ಅದನ್ನ ದಿನಾ ಬರೆಸ್ತಾ ಇದ್ರೆ ಅದನ್ನ ಹಂಗೆ ಮಾಡ್ತಾ ಇದ್ರೆ ಸಿಕ್ಬಿಡುತ್ತೆ ಅಂತ ಹೇಳಿ. ಸೊ ಹಿಂಗಲ್ಲ ಇಮ್ಯಾಜಿನೇಷನ್ ವರ್ಕ್ ಆಗೋದು ಅಂತಂದ್ರೆ, ಬ್ರಾಡರ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಲೈಫನ್ನ ತುಂಬಾ ಲೈಕ್ ಯೂನಿವರ್ಸಲ್ ಲೆವೆಲ್ ಅಲ್ಲಿ ನಾವು ನೋಡಿದಾಗ ಯಾಕೆ ಇಮ್ಯಾಜಿನೇಷನ್ ಬೇಕು ಅನ್ನೋದು ಡೈರೆಕ್ಟ್ ಆಗಿ ಗೊತ್ತಾಗ್ಬಿಡುತ್ತೆ ಒಂದು ಆಬ್ವಿಯಸ್ ಆಗಿ. ಯಾಕಂದ್ರೆ ಅದೊಂದು ಮೋಟಿವೇಶನಲ್ ಫೋರ್ಸ್ ತರ ಆಕ್ಟ್ ಆಗುತ್ತೆ. ಇದಕ್ಕೂ ಅದಕ್ಕೆ ಏನ್ ಸಂಬಂಧ ಅಂತ ಅಂದಾಗ, ನಾನು ಕಳಿಸಿದಂತ ತರಂಗ ಅಂತಂದ್ರೆ ನಮ್ಮ ಮನಸ್ಸಲ್ಲಿ ಬರ್ತಕ್ಕಂಥ ಕನಸುಗಳು, ನಮ್ಮ ಮನಸ್ಸಲ್ಲಿ ಬರ್ತಕ್ಕಂಥ ಆ ಒಂದು ಯೋಚನೆಗಳು, ಆ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಛಲ, ಆ ಒಂದು ವಸ್ತುವನ್ನ ತಗೋಬೇಕು, ಆ ಒಂದು ವ್ಯಕ್ತಿಯನ್ನು ತಗೋಬೇಕು ಅನ್ನೋ ಒಂದು ಆ ಒಂದು ಆಸೆ, ಆಯ್ತಾ. ಇದೊಂದು ಟ್ರಿಗರಿಂಗ್ ಇದು. ಈ ಟ್ರಿಗರಿಂಗ್ ನಾವು ಎಲ್ಲಿ ಮಾಡ್ತೀವಿ? ನಾವು ಲೈಕ್ 3D ರಿಯಾಲಿಟಿಲಿ ಫಸ್ಟ್ ಆಸೆ ಬರುತ್ತೆ, 3D ರಿಯಾಲಿಟಿಲಿ ಅದನ್ನ ಮಾಡಬೇಕು, ಹೊರಗಡೆ ಕಾಣ್ತಕ್ಕಂಥ ಪ್ರಪಂಚದಲ್ಲಿ ಅದನ್ನ ಮಾಡಬೇಕು, ಸುಮ್ಮನೆ ನಾನು ಹುಚ್ಚುಂತರ ಲೈಕ್ ಮೈಂಡಲ್ಲಿ ಎಲ್ಲ ಮಾಡ್ಬಿಡೋದಲ್ಲ ಅಂತ. ಸೊ ಬಟ್ ನಮಗೆ 3D reality ಏನಾದ್ರೂ ಮಾಡೋಕ್ಕಾಗುತ್ತಾ ಈಗ? ಅಂದ್ರೆ ನಾ ಯಾವ ತರ ಕೇಳ್ತೀನಿ ಅಂತಂದ್ರೆ, 3D reality you can move, ವಸ್ತುಗಳನ್ನ ಮೂವ್ ಮಾಡ್ಬೋದು ಅಥವಾ ಏನಾದ್ರೂ ಮಾಡ್ಬೋದು 3D ರಿಯಾಲಿಟಿಗೆ. ಬಟ್ ಅದನ್ನ ಮಾಡ್ಬೇಕಂದ್ರೆ ಮೈಕ್ರೋ ಸೆಕೆಂಡ್ ಅಲ್ಲಿ ತಲೆ ಒಳಗೆ ಏನೋ ಒಂದು ಆಗ್ತಾ ಇರ್ಬೇಕು, ಏನು ಒಂದು ಬ್ಲೂ ಪ್ರಿಂಟ್ ಬರ್ತಾ ಇರ್ಬೇಕು. ನೀನ್ ಈವನ್ ಈ ತರ ಅನ್ಬೋದು, ನಾನು ಅಡಿಗೆ ಮನೆಗೆ ಹೋಗಿ ಒಂದು ಗ್ಲಾಸ್ ವಾಟರ್ ತಗೊಂಡು ಕುಡಿತೀನಿ, ಇದಕ್ಕೆ ಯಾವ ಇಮ್ಯಾಜಿನೇಷನ್ ಬೇಕಿಲ್ಲ ಅಂತ. ಇದು ಸುಳ್ಳು. ಯಾಕೆ ಅಂತಂದ್ರೆ ನಿನ್ನ ಬ್ರೈನಿನ ಸರ್ಕ್ಯೂಟ್ ಒಳಗಡೆ ನಿಮ್ಮ ಮನೆಯ ಅಡಿಗೆ ಮನೆಗೆ ಹೇಗೆ ಹೋಗಬೇಕು ಅನ್ನೋ ಬ್ಲೂ ಪ್ರಿಂಟೇ ಇರ್ಲಿಲ್ಲ ಅಂತಂದ್ರೆ, ಅದು ಪ್ರತಿ ಸಲ ಪ್ಲೇ ಆಗಿಲ್ಲ ಅಂತಂದ್ರೆ ನೀ ಹೆಂಗ್ ಹೋಗ್ತೀಯ ಅದನ್ನ? ನೀನ್ ಇದ್ದಕ್ಕಿದ್ದ ಆ ಒಂದು ಇನ್ಫಾರ್ಮೇಶನ್ ಕಟ್ ಮಾಡ್ಬಿಟ್ರೆ ಬ್ರೈನಲ್ಲಿ ನಿನಗೆ ಅಡಿಗೆ ಮನೆ ನಿಮ್ ಮನೆ ಯಾವ್ದು, ನೀನ್ ಯಾರಂತಾನೆ ಮರ್ತೋಗ್ಬಿಡುತ್ತೆ, ಆಯ್ತಾ? ಅಂದ್ರೆ ಪ್ರತಿಯೊಂದು ನೆನಪು ಅನ್ನೋದು ಸಬ್ ಕಾನ್ಶಿಯಸ್ಲಿ ಪ್ರೋಗ್ರಾಮ್ ಆಗ್ಬಿಟ್ಟಿರುತ್ತೆ ನಮ್ಮ ಲೈಫಲ್ಲಿ. ಅದಕ್ಕೆ ನಾವು ಮೋಸ್ಟ್ 3D ಜಗತ್ತಿನಲ್ಲಿ ಆಗ್ತಕ್ಕಂಥ ಒಂದು ಕೆಲಸಗಳಿಗೆ ಏನು ನಾವು ಮೈಕ್ರೋ ಇಮ್ಯಾಜಿನೇಷನ್ ಮಾಡೋದು ಬೇಕಿಲ್ಲ ಅಂತ ಅನ್ಕೊಂಡ್ಬಿಡ್ತೀವಿ. ಅದಕ್ಕೋಸ್ಕರ ನೋಡು, ಸಣ್ಣ ವಸ್ತುಗಳು ಮಾಡೋಕೆ ಇಮ್ಯಾಜಿನೇಷನ್ ಬೇಕಿಲ್ಲ, ನಾ ಅಲ್ಲಿಗೆ ಹೋಗಕ್ಕೆ ಇಮ್ಯಾಜಿನೇಷನ್ ಬೇಕಿಲ್ಲ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಇಮ್ಯಾಜಿನೇಷನ್ ಬೇಕು. ಆದ್ರೆ ಈ ಇಮ್ಯಾಜಿನೇಷನ್ ಅಂತಂದ್ರೆ ಯಾವ ತರ ಅಂತ ಹೇಳಿದ್ನಲ್ಲ, ಆ ತರ ವಿಷನ್ ಮಾಡೋದಲ್ಲ, ಮನಸ್ಸಲ್ಲಿ ಒಂದು ಬ್ಲೂ ಪ್ರಿಂಟ್ ತರ. ಸೊ ಆ ತರ ಈ ಒಂದು ಕಳಿಸಿದಂತಹ ಒಂದು ತರಂಗ ಅಂತ ಏನಂದೆ ನಾನು, ಇದು ನಮಗೆ 3D ರಿಯಾಲಿಟಿಗೆ ಬರ್ತಕ್ಕಂಥ ಆಸೆ. ಆ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿ ಮತ್ತೆ ಬಂದು ಬಡದಂತ ಇನ್ನೊಂದು ತರಂಗ ಇದೆಯಲ್ಲ, ಹೋಗಿದ್ದು ನಮ್ಮ ಯೋಚನೆ, ನನಗೆ ಬೇಕು, ನನಗೆ ಆ ಆಸೆ ಬೇಕು, ನನಗೆ ಈ ಒಂದು 5 ವರ್ಷದಲ್ಲಿ ಈ ಕೆಲಸ ತಗೋಬೇಕು, ನಾನು ಈ ಮನೇಲಿ ಇರ್ಬೇಕು, ನಾನು ಈ ಒಂದು ದೇಶದಲ್ಲಿ ಇರ್ಬೇಕು, ಈ ಒಂದು ವ್ಯಕ್ತಿ ಜೊತೆ ಇರ್ಬೇಕು, ಹಿಂಗೊಂದು ಆಸೆ ಫಾರ್ವರ್ಡ್ ತರಂಗವಾಗಿ ಹೋಯ್ತು. ಬ್ಯಾಕ್ವರ್ಡ್ ತರಂಗವಾಗಿ ಅದೇ ತರಂಗದ ಎನರ್ಜಿಯಂತೆ ನೀನು ಕಳಿಸಿದ ಎಕ್ಸಾಕ್ಟ್ ಎನರ್ಜಿ ಇದೆಯಲ್ಲ, ಆ ಒಂದು ಬೇಕು ಅನ್ನೋ ಒಂದು ಆಸೆ ಅನ್ನೋ ತರಂಗ, ಅದು ಶಾರ್ಟ್ ಸರ್ಕ್ಯೂಟ್ಗೆ ಬಡಿದು ವಾಪಸ್ ರಿಫ್ಲೆಕ್ಷನ್ ಆಗಿ ಬಂತು. ಆ ರಿಫ್ಲೆಕ್ಷನ್ ಆಗಿ ಯಾವ ಜಾಗದಿಂದ ಕಳಿಸಿದ್ಯೋ ಅದೇ ಜಾಗಕ್ಕೆ ಬಂದು ಬಡಿತು. ಮತ್ತೆ ಅದು ಆ ರಿಫ್ಲೆಕ್ಷನ್ ಎಲ್ಲಿ ಆಯ್ತು ಅಂತಂದ್ರೆ ಫೋರ್ತ್ ಡೈಮೆನ್ಷನ್ ಆಯ್ತು. ಇದು 4D mental plane. ನಮ್ಮ ಫಿಸಿಕಲ್ ಪ್ಲೇನ್ಗಿಂತ ಮೇಲೆ ಮೆಂಟಲ್ ಪ್ಲೇನ್, ಮೆಂಟಲ್ ಪ್ಲೇನ್ಗಿಂತ ಇಥೆರಿಕ್ ಪ್ಲೇನ್, ಇಥೆರಿಕ್ ಪ್ಲೇನ್ಗಿಂತ ಮೇಲೆ ಆಸ್ಟ್ರಲ್ ಪ್ಲೇನ್. ಸೊ ಈ ಮೆಂಟಲ್ ಪ್ಲೇನ್ ಅನ್ನೋದೇ ಒಂದು ವಿಚಿತ್ರವಾದ ಪ್ರಪಂಚ. ನಾವು ಪ್ರತಿಯೊಂದು ಏನನ್ನ ಬಯಸ್ತೀವಿ 3D ಪ್ರಪಂಚದಲ್ಲಿ ಆಗಬೇಕು ಅಂತ ಹೇಳಿ, ಎಲ್ಲವೂ ಮ್ಯಾನಿಫೆಸ್ಟ್ ಆಗೋದು, ಎಲ್ಲವೂ ಅದು ಒಂದು ಇನ್ಸ್ಟಿಗೇಟ್ ಆಗೋದು, ಎಲ್ಲವೂ ಇನಿಷಿಯೇಟ್ ಆಗೋದೇ ಈ ಒಂದು ವಿಚಿತ್ರವಾದ ಸ್ಟ್ರೇಂಜ್ ಎಟರ್ನಲ್ ಆಗಿರೋ ಮೆಂಟಲ್ ಪ್ಲೇನಲ್ಲಿ. ಈ ಮೆಂಟಲ್ ಪ್ಲೇನಿಗೆ ಯಾವುದೇ ಫಿಸಿಕಲ್ ಲಿಮಿಟೇಷನ್ಸ್ ಇರಲ್ಲ. ಈ ಮೆಂಟಲ್ ಪ್ಲೇನಲ್ಲಿ ಯಾವುದೇ ಒಂದು ನಮಗೆ ನಿಯಮಗಳು ಅಪ್ಲೈ ಆಗೋದಿಲ್ಲ. ಆಮೇಲೆ ಯಾವುದೇ ಒಂದು 3D reality ಇರ್ತಕ್ಕಂಥ ನಿಯಮಗಳು ಅಪ್ಲೈ ಆಗೋದಿಲ್ಲ. ಆದರೆ ಈಗ ಈ ಸ್ಕ್ರೀನಲ್ಲಿ ಆ ರಿಫ್ಲೆಕ್ಷನ್ ಬಂದಿದ್ದು ರೆಕಾರ್ಡ್ ಆಯ್ತು ಅಂತ ಅಂದೆ ನಾನು. ಆ ಸ್ಕ್ರೀನ್ ಏನ್ ತೋರಿಸ್ತಿದೆ ನಂಗೆ, ಬಂದಿರೋ ರಿಫ್ಲೆಕ್ಷನ್ ರಿಯಲ್ ರಿಯಲ್ ಅನ್ಕೊಂತಾ ಇತ್ತು ಅಂತ. ಇದು ಏನು ಹಂಗಂದ್ರೆ ಅಂತಂದ್ರೆ, ನಾನು ಕಳಿಸಿದಂತ ಆಸೆ ಅನ್ನುವ ಫಾರ್ವರ್ಡ್ ವೇವ್ ಹೋಗಿ ಆ ಶಾರ್ಟ್ ಸರ್ಕ್ಯೂಟ್ಗೆ ಬಡದು ಯಾವ ಒಂದು ಇಮ್ಯಾಜಿನೇಷನ್ ಅನ್ನೋ ಒಂದು ಚಿತ್ರಣ, ಆ ಚಿತ್ರಣ ಆ ರಿಫ್ಲೆಕ್ಷನ್ ವಾಪಸ್ ಬಂತಲ್ಲ, ಶಾರ್ಟ್ ಸರ್ಕ್ಯೂಟಿಗೆ ಬಡದು ಬಂತಲ್ಲ ಆ ಚಿತ್ರಣ, ಅದು ನಮ್ಮ ರಿಫ್ಲೆಕ್ಷನ್. ಆ ರಿಫ್ಲೆಕ್ಷನ್ ನಮ್ಮ ಇಮ್ಯಾಜಿನೇಷನ್. ಅಂದ್ರೆ ಇಲ್ಲಿ ಏನ್ ಹೇಳ್ತಿದ್ದೇನೆ ನಾನು ಅಂತಂದ್ರೆ, ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಒಂದು ಪ್ಲಾನ್ ಇರುತ್ತೆ ನಮ್ಮ ಲೈಫಲ್ಲಿ, ಕರೆಕ್ಟಾಗಿ ಸ್ಪಷ್ಟವಾಗಿರ್ಬೇಕು ಅಂತೇನಿಲ್ಲ. ಇನ್ನೊಂದು 5 ವರ್ಷದಲ್ಲಿ ನಾನು ಹಿಂಗೆ ಮಾಡಬೇಕು, ಅಥವಾ ಇಷ್ಟು ದುಡ್ಡು ದುಡಿಬೇಕು, ಅಥವಾ ಇಷ್ಟೊಂದು ಈ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಅಥವಾ ಈ ಒಂದು ಬಾಡಿನ ಪಡಿಬೇಕು, ಈ ಒಂದು ಹೆಲ್ತ್ ಸ್ಟೇಟ್ ಅನ್ನ ಪಡಿಬೇಕು, ಅಥವಾ ಈ ಒಂದು ಜಾಬಲ್ಲಿ ಪಡಿಬೇಕು, ಅಥವಾ ಏನೋ ಇರುತ್ತೆ ಆಯ್ತಾ, ಏನೋ ಒಂದು ಆ ಪ್ಲಾನ್ ಅಂತ. ಈ ಪ್ಲಾನ್ ನಿನಗೆ ಕಂಟಿನ್ಯೂಸ್ ಆಗಿ ಆ ವಾಪಸ್ ಬಂದಿರುವ ರಿಫ್ಲೆಕ್ಷನ್ ತರ ಬಂದು ಬಡಿಲಿಲ್ಲ ಅಂತಂದ್ರೆ, ನಿನಗೆ ಕಂಟಿನ್ಯೂಸ್ ಆಗಿ ಆ ಒಂದು ವಿಷನ್ ಇಲ್ಲ ಅಂತಂದ್ರೆ, ನೀನು ದಿನ ರಾತ್ರಿ ಮಲಗಿದಾಗ ಆ ಕನಸಿನಲ್ಲಿ ನಿನಗೆ ಆ ಒಂದು ವಿಷನ್ ಬರ್ತಿಲ್ಲ ಅಂತಂದ್ರೆ, ಯಾವ ಒಂದು ಮೋಟಿವೇಶನಲ್ ಫೋರ್ಸ್ ಇಂದ ನೀನು ಅದನ್ನ ರಿಯಲ್ ಆಗುತ್ತೆ ಅಂತ ಅನ್ಕೊಳ್ತೀಯ? ಯಾವ ಒಂದು ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಬಿಟ್ರೆ ನಂಗೆ ಏನೇ ಒಂದು ಎನರ್ಜಿ ಇಲ್ದಂಗೆ ಅದು ಬರುತ್ತೆ ಅಂತ ಅನ್ಕೊಳ್ತೀಯ? ಆಕ್ಷನ್ ಇರಲೇಬೇಕು. ಯಾಕಂದ್ರೆ ಬರೀ ಬರ್ನಿಂಗ್ ಡಿಸೈರ್ ಇದ್ರೆ ಸಾಕಾಗಲ್ಲ, ಬರ್ನಿಂಗ್ ಡಿಸೈರ್ ಪ್ಲಸ್ ಆಕ್ಷನ್ ಅಂತಂದ್ರೆ ಮ್ಯಾನಿಫೆಸ್ಟೇಷನ್ ಅಂತ. ನಾವೇನ್ ಅನ್ಕೊಂಡ್ಬಿಡ್ತೀವಿ, ಸುಮ್ಮನೆ ಇಂಟೆನ್ಸ್ ಆಗಿ ನಾವು ಫೀಲಿಂಗ್ ಬಿಲ್ಡ್ ಮಾಡ್ಬಿಟ್ರೆ ಅದೆಲ್ಲ ಕಣ್ಣು ಕಂಡುಬಿಡುತ್ತೆ ಅಂತ. ಇಂಟೆನ್ಸ್ ಫೀಲಿಂಗ್ ಯಾಕೆ ಅಂತಂದ್ರೆ ನಿನಗೆ ಆ ಮತ್ತೆ ಬಂದು ಆ ರಿಫ್ಲೆಕ್ಷನ್ ಬಡಿಲಿ ಅಂತ. ನೀನು ಇಂಟೆನ್ಸ್ ಆಗಿ ಫೀಲಿಂಗ್ ಮಾಡಿದಾಗ ಅದು ನಿನಗೆ ತಂತಾನೆ ಬಂದ್ಬಿಡ್ಲಿ ಬಿಡು ಅಂತ ಅಲ್ಲ. ಆ ಇಂಟೆನ್ಸ್ ಫೀಲಿಂಗ್ ಮಾಡಿದಾಗ ನನಗೆ ಈ ಒಂದು ಚಿತ್ರಣ ಏನ್ ಬರ್ತಾ ಇದೆ ತಲೆಯಲ್ಲಿ, ಅದನ್ನ 100% ರಿಯಲ್ ಮಾಡಕ್ಕೆ ಎಲ್ಲ ಶಕ್ತಿ ಇದೆ ಅಂತೇಳಿ ಯೂನಿವರ್ಸಿಗೆ ನಾವು ಇಂಡೈರೆಕ್ಟ್ಲಿ ಅನುರಣನ ಮಾಡ್ದಂಗೆ. ಈ ತರ ಒದರೋ ನಿನ್ನ ಪ್ರತಿಯೊಂದು ಧ್ವನಿಯ ಕಣ ಕಣವು ಯೂನಿವರ್ಸಲ್ಲಿ ರಿವರ್ಬರೇಟ್ ಆಗುತ್ತೆ. ಅದು ಆದಾಗ ನಮಗೆ ಆ ಬಂದಿರತಕ್ಕಂಥ ರಿಫ್ಲೆಕ್ಷನ್ ಏನಿದೆ, ಆ ಶಾರ್ಟ್ ಸರ್ಕ್ಯೂಟಿಗೆ ಹೋಗಿ ಬಡ್ದು ಬಂದಿರತಕ್ಕಂಥ ವಾಪಸ್ ರಿಫ್ಲೆಕ್ಷನ್ ಅಂದ್ರೆ ಆ ಚಿತ್ರಣ, ಆಸೆ ಅನ್ನೋದು ಫಾರ್ವರ್ಡ್ ವೇವ್. ಚಿತ್ರಣ ಬಂದಾಗ ಆಸೆನ ನಾವು ಯೂನಿವರ್ಸ್ಗೆ ಇಡ್ತೀನಲ್ಲ, ಈ ಒಂದು ಆರ್ಡರ್ ಇಡ್ತೀನಿ ಈ ತರ ಬೇಕು ಅಂತ, Universe ನನಗೆ ಚಿತ್ರಣವನ್ನ ತೋರಿಸುತ್ತೆ. ಆ ಚಿತ್ರಣ ತಲೆಯಲ್ಲಿ ಬರುತ್ತೆ, ಇಮ್ಯಾಜಿನೇಷನ್ ಚಿತ್ರಣ ತಲೆಯಲ್ಲಿ ಬರುತ್ತೆ. ಅದು ಬಂದಾಗ ನನಗೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ನನ್ನ ಇಂಟ್ಯೂಷನ್ನೇ ನನಗೆ ಗೈಡ್ ಮಾಡುತ್ತೆ ಅಂತ ಹೇಳಿ. ಅದು ನಮಗೆ ನೋಡು, ಅದೊಂದು ಚಿತ್ರಣ ಆಗಿರ್ಬೋದು, ಅದು ನಿಜ ಅಲ್ಲದೆ ಇರ್ಬೋದು, ಅದು ಈ ಕ್ಷಣಕ್ಕೆ ಇವಾಗ ನಿನಗೆ ಯಾರು ಹೆಲ್ಪ್ ಮಾಡದೇ ಇರ್ಬೋದು, ಇವಾಗ ನೀನು ಎಟರ್ನಲ್ ಸಫರಿಂಗ್ ಅಲ್ಲಿ ಇರ್ಬೋದು, ಇವಾಗ ನಿನಗೆ ಪೇನ್ ಆಗ್ತಾ ಇರ್ಬೋದು, ಇವಾಗ ನೀನು ಆಸೆ ಆಗಲ್ಲ ಅಂತ ಅನ್ಕೊಳ್ತಾ ಇರ್ಬೋದು. ಆದರೆ ನಿನ್ನ ಚಿತ್ರಣ ಅಂತ ನೋಡ್ತಾ ಇದೆಯಲ್ಲ, ನಿನ್ನ ಮನಸ್ಸಲ್ಲಿ ಅದು ಆ ಪ್ರಪಂಚ ಬಿಲ್ಡ್ ಆಗ್ತಾ ಇದೆಯಲ್ಲ, ನೀನು ಆ ಮೆಂಟಲ್ ಪ್ಲೇನ್ ಅಲ್ಲಿ ತೇಲ್ತಾ ಇದೆಯಲ್ಲ, ನೀನೊಂದು ಆ ಒಂದು ಅನುರಣ ಆ ಒಂದು ಮ್ಯೂಸಿಕ್ ಅನ್ನ ಕೇಳ್ತಾ ಇದೆಯಲ್ಲ, ಇನ್ಆಡಿಬಲ್ ಮ್ಯೂಸಿಕ್ ಅನ್ನು, ಅದರಲ್ಲಿ ಎಲ್ಲಿಂದ ಬರ್ತಾ ಇದೆ? ಅದೇ ಈ ರಿಫ್ಲೆಕ್ಷನ್. ನೀನು ಕಳಿಸಿರ್ತಕ್ಕಂಥ ಪ್ರತಿಯೊಂದು ಆಸೆಯ ಒಂದು ತರಂಗ ಏನಿದೆ ಅದು ಹೋಗಿ ಅದರ ಎನರ್ಜಿಯನ್ನ ಕಂಪ್ಲೀಟ್ ಆಗಿ ವಾಪಸ್ ನಿನಗೆ ರಿಫ್ಲೆಕ್ಷನ್ ಮೂಲಕ ಆ ಒಂದು ವಿಷನ್ ಅನ್ನೋ ಮೂಲಕ ನಿನಗೆ ಕೊಡ್ತಾ ಇದೆ. ಬಟ್ ನೀನೇನ್ ಅನ್ಕೊಳ್ತಾ ಇದೀಯಾ, ಇದೇನೋ ಮನಸ್ಸಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಚಿತ್ರಣ ಹೊರತು ಇದು ನಿಜ ಅಲ್ಲ ಅಂತ. ಇದು ನಿಜ ಅಲ್ಲ ಆಗಿದ್ರೆ ಆ ಸ್ಕ್ರೀನ್ ಅಲ್ಲಿ ರೆಕಾರ್ಡ್ ಮಾಡ್ತಿರ್ಲಿಲ್ಲ. ಅಂದ್ರೆ ನಾ ಏನ್ ಹೇಳ್ತಿದ್ದೀನಿ, ಇಮ್ಯಾಜಿನೇಷನ್ ನಿಜ ಅಲ್ಲ ನಿಜ ಅಲ್ಲ ಅಂತ ಹೇಳಿ ತುಂಬಾ ಜನ ನಾವು ಅನ್ಕೊಳ್ತೀವಿ. ಯಾಕೆಂದ್ರೆ ನಾನು ಕನಸಲ್ಲಿ ಫೆರಾರಿ ಕಾರಲ್ಲಿ ಓಡಾಡ್ಬೋದು, ಕನಸಲ್ಲಿ ರೋಲೆಕ್ಸ್ ವಾಚ್ ಹಾಕೋಬಹುದು, ನಾನು ಕೋಟ್ಯಾಧಿಪತಿ ಆಗಿರ್ಬೋದು, ಯಾರ್ಯಾರ್ದೋ ಲೈಕ್ ದೇಶದಲ್ಲಿ ನಾನು ಓಡಾಡ್ಬೋದು. ಬಟ್ ಅದೆಲ್ಲ ರಿಯಲ್ ಲೈಫಲ್ಲಿ ಕಾಣಿಸ್ತಾ ಇಲ್ಲಲ್ಲ. ಇದು ಬರೀ ಇಮ್ಯಾಜಿನೇಷನ್, ಏನೋ ಒಂದು ಸಾಫ್ಟ್ವೇರ್ ಫಾರ್ಮ್ ಅಲ್ಲಿ ಇದೆ ನನ್ನ ತಲೆಯಲ್ಲಿ, ಅದು ಎಲ್ಲಿ ಆಗ್ತಿದೆ ಗೊತ್ತಿಲ್ಲಲ್ಲ ಅಂತಂದ್ರೆ ಒಂದು ಯೋಚನೆ ಮಾಡಿ, ಅದು ನಿಜ ಅಲ್ಲ ಅಂತ ಆಗಿದ್ರೆ, ಅದು ನಿಜವಾಗ್ಲೂ 4D ಅನ್ನೋದು ರಿಯಲ್ ಅಲ್ಲ ಅಂತ ಆಗಿದ್ರೆ, 4D ಅನ್ನೋದು ಒಂದು ರಿಯಾಲಿಟಿನೇ ಅಲ್ಲ, ಅದೊಂದು ನೈಜತ್ವ ಅಲ್ವೇ ಅಲ್ಲ ಅಂತ ಆಗಿದ್ರೆ, ನಿನಗೆ ಆ ಒಂದು ಆ ಮಾಡಬೇಕು ಅನ್ನೋ ತವಕ ಎಲ್ಲಿಂದ ಬರುತ್ತೆ? ಆ ಒಂದು ಮೋಟಿವೇಶನ್ ಫೋರ್ಸ್ ಯಾಕೆ ಬರುತ್ತೆ? ಯಾಕೆ ಇರಬೇಕು ಆಕ್ಚುಲಿ ಮನುಷ್ಯನಿಗೆ ಆ ಒಂದು ಛಲ ಅಂತ ಯಾಕೆ ಇರ್ಬೇಕು, ಆ ಒಂದು ಹೋಪ್ ಅಂತ ಯಾಕೆ ಇರಬೇಕು? ಫಸ್ಟ್ ಆಫ್ ಆಲ್ ಆ ಹೋಪ್ ಅನ್ನೋದು ಯಾಕೆ ಬರುತ್ತೆ ಅಂತಂದ್ರೆ ಅದು ನಿಜ ಆಗಿದ್ರೆ ಮಾತ್ರ ಬರುತ್ತೆ. ಈಗ ಇಮ್ಯಾಜಿನೇಷನ್ ಹೌದು ಬಿಡು, ಇದು ಸುಮ್ಮನೆ ತಲೆಯಲ್ಲಿ ಬಂದ್ಬಿಟ್ಟಿದೆ, ಹೌದು ನನ್ನ ಕೈಲಿ ಇದು ಆಗಲ್ಲ, ಹಿಂಗ್ ಬಿಟ್ಬಿಡ್ತಾರೆ ಯಾರಾದ್ರೂ. ಇಲ್ಲ, ನಿನ್ಗೆ ನಿಜವಾಗ್ಲೂ ಬರ್ನಿಂಗ್ ಡಿಸೈರ್ ಇತ್ತಂದ್ರೆ ಆ ಒಂದು ವಿಷನ್ ಅನ್ನು ನೋಡ್ತೀಯ. ಫಸ್ಟ್ ನೀನು ಫಸ್ಟ್ ಪ್ರೊಸೆಸ್ ಏನು, ಕನ್ಕ್ಲೂಷನ್ ಮತ್ತೆ ಔಟ್ಲುಕ್ ಅಲ್ಲಿ ಹೇಳ್ತಿದ್ದೀನಿ. ಫಸ್ಟ್ ಪ್ರೊಸೆಸ್ ಅಲ್ಲಿ ನಾನು ಮಾಡಿರ್ತಕ್ಕಂಥ ಎಕ್ಸ್ಪೆರಿಮೆಂಟ್ ತರ ನಾವು ಆಸೆಯನ್ನ ಪ್ರಪಂಚಕ್ಕೆ ಇಡ್ತೀವಿ, ಆಸೆಯನ್ನ ಯೂನಿವರ್ಸ್ಗೆ ಇಡ್ತೀವಿ. ಆಸೆನ ಇಡು ಅಂತಂದ್ರೆ ಎಲ್ಲಾದ್ರೂ ಹೋಗಿ ಹಿಂಗ್ ಇಡು ಅಂತಲ್ಲ, ಕಲ್ ತಗೊಂಡೋಗಿ. ಆಸೆಯನ್ನ ಇಡು ಅಂತಂದ್ರೆ ಲೈಕ್ ಪ್ರಸ್ತುತಪಡಿಸುವಂತ, ಲೈಕ್ ಅದು ಇನ್ಸ್ಟಿಗೇಟ್ ಮಾಡು ಒಳಗಡೆಯಿಂದ, ಏನ್ ಹಾಕಬೇಕು ಫಸ್ಟ್ ಡಿಟರ್ಮೈನ್ ಮಾಡು, ನಿನಗೆ ಏನ್ ಬೇಕು ಅಂತ ಹೇಳಿ. ನನಗೆ ಅವ್ರು ಬೇಕು, ಅದು ಬೇಕು, ಇದು ಬೇಕು, ಏನ್ ಬೇಕಂತ ಗೊತ್ತಿಲ್ಲ ಅಂತಂದ್ರೆ ನೀನ್ ಹೆಂಗ್ ಮ್ಯಾನಿಫೆಸ್ಟ್ ಮಾಡ್ತೀಯ? ಸೊ ಫಸ್ಟ್ ಆಸೆ ಹುಟ್ಟುತ್ತೆ, ಅದು ಫಾರ್ವರ್ಡ್ ವೇವ್ ಆಗಿ ಹೋಗುತ್ತೆ. ಆಸೆ ಮನಸ್ಸಲ್ಲಿ ರಿಫ್ಲೆಕ್ಟ್ ಆಗಿ ಮತ್ತೆ ಬರುತ್ತೆ ಆ ಒಂದು ಇಮ್ಯಾಜಿನೇಷನ್ ಅನ್ನೋ ಒಂದು ಆ ಒಂದು ಚಿತ್ರಣದ ಒಂದು ಫಾರ್ಮ್ ಅಲ್ಲಿ. ಶಾರ್ಟ್ ಸರ್ಕ್ಯೂಟ್ ಆಗಿ ಹೆಂಗ್ ವಾಪಸ್ ಬಂತಲ್ಲ ತರಂಗ, ಆ ತರ ಬಂದಾಗ ಅದು ರಿಯಲ್ ಅಂತ ನಮಗೆ ಅನಿಸುತ್ತೆ. ಯಾಕೆ ಅನಿಸುತ್ತೆ? ನಾವು ಏನಾದ್ರೂ ಒಂದು ನಾಳೆಯಿಂದ ಒಂದು ಮೆಷರ್ನ ತಗೊಳ್ಳೋಣ. ಈ ಒಂದು ಚಿತ್ರವನ್ನು ನಿಜ ನಿಜ ಮಾಡೋಕ್ಕೆ ನನ್ನ ಒಳಗಡೆ ಕೆಪಾಸಿಟಿ ಇದೆ, ಈ ಒಂದು ಚಿತ್ರವನ್ನ ರಿಯಾಲಿಟಿಯಲ್ಲಿ ಬರ್ಸಕ್ಕೆ ನಾನು ಅರ್ಹನಿದ್ದೀನಿ, ಯಾಕಂದ್ರೆ ಅರ್ಹನಿರೋದಕ್ಕೆ ನನಗೆ ಆ ಥರ ಒಂದು ಚಿತ್ರಣ ಬಿಲ್ಡ್ ಮಾಡೋಕೆ ಒಂದು ಕೆಪಾಸಿಟಿ ಬರ್ತಾ ಇರೋದು. ನಿನಗೊಂದು ಆಗದೆ ಇರೋದು ಇಮ್ಯಾಜಿನೇಷನ್ ಬರೋದೇ ಇಲ್ಲ. ಎವ್ರಿಥಿಂಗ್ is possible ಅಂತ. ಅದಕ್ಕೆ ನಾನು ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ಕೊನೆಯದಾಗಿ ಈ ಒಂದು ಘಟನೆ ಇದನ್ನ ನಾನು ಆಮೇಲೆ ಬಂದು ಯೋಚನೆ ಮಾಡಿದಾಗ ಯಾಕೆ ಇಂತಹ ಘಟನೆಗಳು ನನ್ನ ಲೈಫಲ್ಲಿ ನಡೀತಾ ಅಂತಂದ್ರೆ, ಯಾವ ಒಂದು 3 ವರ್ಷದಿಂದ ನಾನು ಈ law of attraction ಮತ್ತೆ ಇಮ್ಯಾಜಿನೇಷನ್ ಬಗ್ಗೆ ನಾನು ತಿಳ್ಕೊಳ್ತಾ ತಿಳ್ಕೊಳ್ತಾ ಅಥವಾ ನನ್ನ ಒಂದು ಓನ್ ಮೈಂಡ್ ಮೇಲೆ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋಗ್ತಾ ಇದೀನಲ್ಲ, ಅವಾಗ ಏನೋ ಒಂದು ವಿಚಿತ್ರವಾಗಿರ್ತಕ್ಕಂಥ ಘಟನೆಗಳು ಈ ತರ ನಡೆಯುತ್ತೆ. ಏನೋ ಒಂದು ಆ ತರ ಕಾಮೆಟ್ ಕಾಣೋದು ಅಥವಾ ಈ ತರ ಹಿಂಗೆ ಶಾರ್ಟ್ ಸರ್ಕ್ಯೂಟ್ ವಾಪಸ್ ಬರೋದು. ಇದರ ಗೂಢಾರ್ಥವನ್ನು ನಾನು ಸರಿಯಾಗಿ ಅನಲೈಸ್ ಮಾಡಿದಾಗ ಇದು ಇನ್ವಿಸಿಬಲ್ ಆಗಿರ್ತಕ್ಕಂಥ, ಇನ್ಆಡಿಬಲ್ ಆಗಿರ್ತಕ್ಕಂಥ ಬ್ರಹ್ಮಾಂಡ ನನ್ನ ಜೊತೆ ಮಾತಾಡಕ್ಕೆ ಟ್ರೈ ಮಾಡ್ತಿದೆ ಅನ್ನೋ ಒಂದು ಹೇಳುವ ಪರಿ. ಇದು ಕೋಟಿ ಕೋಟಿ ವರ್ಷಗಳ ಹಿಂದೆ ಎಲ್ಲೋ ಒಂದು ಬಿಗ್ ಬ್ಯಾಂಗ್ ಆಗಿದೆ ಅಂತ ಸುಮ್ಮನೆ ಕಥೆಯಲ್ಲಿ ನಾವು ಓದೋದಲ್ಲ. ಕೋಟಿ ವರ್ಷಗಳ ಹಿಂದೆ ನಡೆದಂತಹ ಬಿಗ್ ಬ್ಯಾಂಗ್ ಅಥವಾ ಆ ಒಂದು ಜೆನಸಿಸ್ ಏನಿದೆ, ಬ್ರಹ್ಮಾಂಡದ ಉಗಮ ಏನಿದೆ, ಅದರ ಒಂದು ವಾಯ್ಸು ಇನ್ನೂ ಇವತ್ತಿಗೂ ಅಲೆಯಾಗಿ ಪಸರಿಸ್ತಾ ಇದೆ ಅನ್ನೋ ಒಂದು ಪರಿ. ಇದು ಶತಶತಮಾನಗಳ ಹಿಂದೆ ಅಳಿಸಿ ಹೋದಂತಹ ಜನರು ಅವರು ಹೋಗಿರ್ಬೋದು, ಆದರೆ ನನ್ನ ಮೈಯಲ್ಲಿರ್ತಕ್ಕಂಥ DNA ಆಗಿರ್ಬೋದು ಅಥವಾ ನನ್ನ ಚಿಂತನೆಗಳಾಗಿರ್ಬೋದು, ನನ್ನ ಇಂಟ್ಯೂಷನ್ ಆಗಿರ್ಬೋದು, ಇದು ಕೇವಲ ನನ್ನದಲ್ಲ, ಇದು ಬ್ರಹ್ಮಾಂಡಕ್ಕೆ ಸೇರಿದ್ದು. ಸೊ ಇಂಡೈರೆಕ್ಟ್ಲಿ ನನ್ನ ಪ್ರತಿಯೊಂದು ರಕ್ತದಲ್ಲಿರ್ತಕ್ಕಂಥ ಜೀವಕೋಶದಲ್ಲಿರ್ತಕ್ಕಂಥ ಜೀವವಾಗಿರ್ಲಿ ಅಥವಾ ಈ ಒಂದು DNA ಆಗಿರ್ಲಿ, ಇದು ಬ್ರಹ್ಮಾಂಡದಿಂದ ಬಂದಂಥ DNA. ಇದು ನನಗೆ ಆ ಬ್ರಹ್ಮಾಂಡದ ಒಂದು ಭಿಕ್ಷೆ. ಸೊ ಈ ತರ ಎಲ್ಲರಿಗೂ ನಮ್ಮ ಒಳಗೆ ಏನೋ ಒಂದು ಆ ಒಂದು ಫಂಡಮೆಂಟಲ್ ಫೋರ್ಸ್ ಏನಿದೆ, ನಾ ಇದನ್ನ ಆತ್ಮ ಅಂತ ಕರೆಯಲ್ಲ, ಇದು ಒಂದು ಫಂಡಮೆಂಟಲ್ ಮೋಟಿವ್ ಫೋರ್ಸ್, ಇದು ಒಂದು ಇಂಟ್ಯೂಷನ್, ಇದು ನಮಗೆ ದಾರಿದೀಪ ಆಗುತ್ತೆ, ಇದು ಒಂದು ಗೈಡ್ ಆಗುತ್ತೆ. ಬಟ್ ಇದು ಇನ್ನು ಗೈಡ್ ಆಗಬೇಕು ಅಂತಂದ್ರೆ ಮನಸ್ಸಿನಲ್ಲಿ ಒಂದು ರಿಯಾಲಿಟಿ ಇರಲೇಬೇಕು. ಆ ರಿಯಾಲಿಟಿ ಇದ್ರೂ ಇಲ್ಲದೆ ಇರೋ ತರ ಅನಿಸ್ತಾ ಇರುತ್ತೆ. ಅದೇನು ಅಂತಂದ್ರೆ ಅದೇ ಈ ರಿಫ್ಲೆಕ್ಷನ್, ಅದೇ ಈ ವಿಷನ್ ಅಂತ. So in the end imagination ಅನ್ನೋದನ್ನ ನಾವು ಮೋಟಿವ್ ಫೋರ್ಸ್ ಆಗಿ ತಗೊಂಡು ಒಂದು ಸಾಧನೆ ಮಾಡ್ಲೇಬೇಕು ಅಂತ ಹೇಳಿ ಪ್ರತಿದಿನ ಒಂದು ಯಾವಾಗ ಟ್ರೈ ಮಾಡ್ತೀವಲ್ಲ, ಅವಾಗ ನಿನ್ನ ಮ್ಯಾನಿಫೆಸ್ಟೇಷನ್ ಹತ್ರ ಆಗ್ತಿದೆ ಅಂತ ಹೊರತು ಇನ್ನೇನು ಅಲ್ಲ. ಆದ್ದರಿಂದ ನಾವು ಕೆಲವೊಂದು ಲೈಫಲ್ಲಿ ಎಷ್ಟೊಂದು ಘಟನೆಗಳನ್ನ ಸುಮ್ಮನೆ ಬಿಟ್ಬಿಡ್ಬೋದು, ಅಥವಾ ಇಷ್ಟೊಂದು ಡೀಪಾಗಿ ಅನಾಲಿಸಿಸ್ ಮಾಡೋ ಅವಶ್ಯಕತೆ ಇಲ್ಲ, ಹಂಗೆಲ್ಲ ಸಿಕ್ಬಿಟ್ಟಿದೆ ಅಂತ ಬಿಟ್ಬಿಡ್ಬೋದು. ಆದ್ರೆ ಎಲ್ಲರ ಲೈಫ್ ಹೀಗಿರೋದಿಲ್ಲ. ಕೆಲವೊಬ್ರು ನನಗೆ ಹೇಳಿದ್ರು, ನೀನು ತುಂಬಾ ನಿನ್ನ ಮಾತುಗಳಲ್ಲಿ ತುಂಬಾ ಅಬ್ಸ್ಟ್ರಾಕ್ಷನ್ ಇರುತ್ತೆ ಅಂತ ಹೇಳಿ. ನಾನು ಅವ್ರಿಗೆ ಹೇಳಿದೆ, the whole ಬ್ರಹ್ಮಾಂಡದ ಜನನ ಅಥವಾ ಈ ಎಕ್ಸಿಸ್ಟೆನ್ಸ್ ಅನ್ನೋದೇ ಒಂದು ಅಬ್ಸ್ಟ್ರಾಕ್ಷನ್ ಅಂತ ಹೇಳಿ. ಸೊ ಅವಾಗ ಅವ್ರು ಮಾತಾಡ್ಲಿಲ್ಲ. ಸೊ ಆದ್ದರಿಂದ ನಾನು ಏನ್ ಹೇಳ್ತೇನೆ, ನಿಮ್ಮ ಲೈಫಲ್ಲೂ ಕೂಡ ಇವಾಗ ಈ ವಿಡಿಯೋ ಮುಗಿದ ಮೇಲೂ ಕೂಡ ನೀವು ಒಂದು ಯೋಚನೆ ಮಾಡಿದ್ರೆ ಬ್ರಹ್ಮಾಂಡ ನಿಮ್ಮ ಜೊತೆ ಏನೋ ಒಂದು ಮಾತಾಡಿರುತ್ತೆ, ನಿನಗೆ ಹೇಳ್ತಾನೆ ಇರುತ್ತೆ, ನೀನು ಎಟರ್ನಲ್ ಟ್ರಾನ್ಸೆಂಡೆನ್ಸ್ ಅಲ್ಲಿ ಡ್ಯಾನ್ಸ್ ಮಾಡು ಅಂತ ನಿನಗೆ ಹೇಳ್ತಾನೆ ಇರುತ್ತೆ. ನೀನು ಬರೀ ನಿನ್ನ ಫಾರ್ಮಲ್ಲಿರೋ ನೀನು ಅಲ್ಲ, ನೀನು ನೀನಲ್ಲದ ನೀನು ಕೂಡ ಅಂತ. ಸೊ ಅದು ನಿನಗೆ ಮಾತಾಡ್ತಾನೆ ಇರುತ್ತೆ, ನೀನು ಅದನ್ನ ಕೇಳಿಸ್ಕೊಂಡ್ಯಾ? ಯಾಕೆ ಅಂತಂದ್ರೆ ಅದಕ್ಕೆ ಕನ್ನಡ ಬರಲ್ಲ, ಇಂಗ್ಲಿಷ್ ಬರಲ್ಲ, ಅದಕ್ಕೆ ಗೊತ್ತಿರೋದು ಸೈಲೆನ್ಸ್ ಅಂತ. ಅದು ಸೈಲೆನ್ಸ್ ಅಲ್ಲಿ ನಿನಗೆ ಬಿಲಿಯನ್ ಬಿಲಿಯನ್ ವರ್ಡ್ಸ್ ಅನ್ನ ಮಾತಾಡ್ತಿರುತ್ತೆ. ಅದು ಸೈಲೆನ್ಸ್ ಅಲ್ಲಿ ನಿನಗೆ ಟ್ರಿಲಿಯನ್ ಹೋಪ್ಸ್ ಅನ್ನ ಕೊಡ್ತಾ ಇರುತ್ತೆ. ಅದು ಸೈಲೆನ್ಸ್ ಅಲ್ಲಿ ನಿನಗೆ ಪ್ರತಿಯೊಂದು ನಿನ್ನ ಮೈಕ್ರೋ ಇಮ್ಯಾಜಿನೇಷನ್ ಅಲ್ಲಿ ನಿನ್ನ ಮನಸ್ಸಿನಲ್ಲಿ ಬರ್ತಕ್ಕಂಥ ಆಸೆಯನ್ನ ನಿಜ ಮಾಡ್ತೀಯಾ ಮಾಡ್ತೀಯಾ ಅಂತ ಹೇಳಿ ಯಾವುದೋ ಒಂದು ರೂಪದಲ್ಲಿ, ಯಾವುದೋ ಒಂದು ವಿದ್ಯಮಾನದಲ್ಲಿ ನಿನ್ನ ಹಿಂದೆ ನಿಲ್ತೀನಿ ಅಂತ ಹೇಳಿ ಅದು ಹೇಳ್ತಾನೆ ಇರುತ್ತೆ. ನಮಗೆ ಬೇಕಿರ್ತಕ್ಕಂಥದ್ದು ಕೇಳುವಂತ ಪೇಷನ್ಸ್ ಮತ್ತು ಹಾರ್ಟ್ ಇಂದ ಅಪ್ಲಿಫ್ಟ್ ಆಗ್ತಕ್ಕಂಥ ಒಂದು ಭಾವ. ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.